ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಸಿಎನ್ಜಿ ಗ್ಯಾಸ್ ಸಿಲಿಂಡರ್ ಸಾಗಿಸುತ್ತಿದ್ದ ಲಾರಿ ಹಾಗೂ ಕಲ್ಲಿನ ದಿಮ್ಮೆ ಸಾಗಿಸುತ್ತಿದ್ದ ಲಾರಿಗಳ ಮಧ್ಯೆ ಡಿಕ್ಕಿ. ನಡು ರಸ್ತೆಯಲ್ಲಿ ನಾಲ್ಕಾರು ಗಂಟೆ ಹೊತ್ತಿ ಹುರಿದ ಲಾರಿಗಳು. ಹುನೇಗಲ್ ಬಳಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಕುಸಿದು ಬೀಳುವ ಸ್ಥಿತಿಯಲ್ಲಿ ಗುಡಿಸಲು ಮನೆ, ಬಿರುಕು ಬಿಟ್ಟ ಮಣ್ಣಿನ ಗೋಡೆ, ಸೋರುತ್ತಿರುವ ಮನೆಯಲ್ಲಿ ವಾಸ. ಹಲವು ಬಾರಿ ಮನವಿಗೂ ಇಲ್ಲ ಸ್ಪಂದನೆ, ಗೋಗರೆದ ಕುಟುಂಬ. ಬಾಳೆ ಬೆಲೆ ಕುಸಿತ, ಮೂರು ಎಕರೆಯಲ್ಲಿ ಬೆಳೆದಿದ್ದ ಬಾಳೆ ಬೆಳೆ ನಾಶ. ಹಾಕಿದ ಬಂಡವಾಳ ಬಾರದೆ ನಿರ್ವಹಣೆ ಕಷ್ಟ ಎಂದು ಅಳಲು ತೋಡಿಕೊಂಡ ರೈತ. ಹಣ ವಾಪಸ್ ಕೇಳಿದ್ದಕ್ಕೆ ಸ್ನೇಹಿತನನ್ನೇ ಕೊಂದ ಕಿರಾತಕರು. ಪ್ರಕರಣದಿಂದ ಪಾರಾಗಲು ಹುಡುಕಾಟದ ನಾಟಕವಾಡಿ ಪ್ರಕರಣದ ದಿಕ್ಕು ತಪ್ಪಿಸಲು ಯತ್ನ. ಕೊನೆಗೂ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿ. ವಾರ್ತೆಗಳ ವಿವರ. ಸಿಎನ್ಜಿ ಗ್ಯಾಸ್ ಸಿಲಿಂಡರ್ಗಳನ್ನು ಸಾಗಿಸುತ್ತಿದ್ದ ಲಾರಿ ಹಾಗೂ ಕಲ್ಲಿನ ದಿಮ್ಮೆಗಳನ್ನು ಸಾಗಿಸುತ್ತಿದ್ದ ಲಾರಿಗಳ ಮಧ್ಯೆ ಡಿಕ್ಕಿ ಸಂಭವಿಸಿ ಡಿಕ್ಕಿಯ ರಭಸಕ್ಕೆ ಸಿಲಿಂಡರ್ಗಳು ಸ್ಫೋಟಗೊಂಡು ಪ್ರಜ್ವಲಿಸಿದ ಬೆಂಕಿ ಕೆನ್ನಾಲಿಗೆಗಳು ಆಕಾಶದೆತ್ತರಕ್ಕೆ ಚಾಚಿದ ಘಟನೆ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಹುನೇಗಲ್ ಗ್ರಾಮದ ಬಳಿ ಸಂಭವಿಸಿದೆ.
ಸಿಎನ್ಜಿ ಗ್ಯಾಸ್ ಹೊತ್ತೊಯ್ತಿದ್ದ ಲಾರಿಗೆ ಕಲ್ಲಿನ ದಿಮ್ಮಿಗಳನ್ನು ತುಂಬಿದ ಲಾರಿಯೊಂದು ಡಿಕ್ಕಿ ಹೊಡೆದ ಪರಿಣಾಮ ಗ್ಯಾಸ್ ತುಂಬಿದ ಲಾರಿ ಧಗಧಗಿಸಿ ಹುರಿದು ಬೆಂಕಿಯ ಕೆನ್ನಾಲಿಗೆ ಮುಗಿಲೆತ್ತರಕ್ಕೆ ಚಾಚಿದ್ದು ಸಾರ್ವಜನಿಕರು ಬೆಚ್ಚಿ ಬೀಳುವಂತಹ ವಾತಾವರಣ ಶುಕ್ರವಾರ ತಡರಾತ್ರಿ ಸಂಭವಿಸಿದ್ದು ಭಾರೀ ಅನಾಹುತವೊಂದು ತಪ್ಪಿದೆ. ಬೆಂಗಳೂರು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ Chikkaballapur ಹೊರವಲಯದ ಹುನೇಗಲ್ ಬಳಿ ಅಪಘಾತ ಸಂಭವಿಸಿದ್ದು ಗ್ರಾಮದ ಹೊರವಲಯದಲ್ಲಿ ಬೆಂಕಿ ಹೊತ್ತಿ ಉರಿದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎರಡು ಕಡೆ ಹತ್ತು ಕಿಲೋಮೀಟರ್ಗಳಷ್ಟು ದೂರಕ್ಕೆ ಟ್ರಾಫಿಕ್ ಜಾಮ್ ಉಂಟಾಗಿದ್ದು ಸುಮಾರು ನಾಲ್ಕೈದು ಗಂಟೆಗಳಿಗೂ ಹೆಚ್ಚು ಕಾಲ ಗ್ಯಾಸ್ ಲಾರಿ ಹೊತ್ತು ಉರಿದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಘಟನೆಯಿಂದ ಬೆಚ್ಚಿಬಿದ್ದ ಗ್ರಾಮಸ್ಥರು ಮನೆಯಿಂದ ಆಚೆ ಬಾರದೆ ಭಯಭೀತರಾಗಿದ್ದಾರೆ. ಸ್ಥಳಕ್ಕೆ Chikkaballapur ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿ ಟ್ರಾಫಿಕ್ ಜಾಮ್ ಕ್ಲಿಯರ್ ಮಾಡಲು ಹರಸಾಹಸ ಪಟ್ಟು ಇನ್ನು ಘಟನೆಯಲ್ಲಿ ಸಿಎನ್ಜಿ ಗ್ಯಾಸ್ ಲಾರಿ ಡ್ರೈವರ್ ಸುಟ್ಟು ಹೋಗಿದ್ದಾರೆ. ಅತ್ತ ಕಲ್ಲು ದಿಮ್ಮಿ ಹೊತ್ತು ಬರ್ತಿದ್ದ ಲಾರಿ ಕ್ಲೀನರ್ಗೂ ಕೈಕಾಲು ಮುರಿತವಾಗಿದ್ದು ತಡರಾತ್ರಿ ನಡೆದ ಘಟನೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ.
ಅಣ್ಣ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಗಂಗಾಧರ್ ಅಂತ.
ಅಲ್ಲ, ಹೇಳಿ ಅಣ್ಣ, ರಾತ್ರಿ ಏನಾಯ್ತು ಅಂತ.
ರಾತ್ರಿ ಹನ್ನೊಂದು ಗಂಟೆಗೆ ಈ ಕಡೆಯಿಂದ ಸಿ ಎನ್ ಜಿ ವೆಹಿಕಲ್ ಒಂದು ಬಂದು ಯೂ ಟರ್ನ್ ಮಾಡಬೇಕಾದ್ರೆ ರಸ್ತೆ ನೋಡದೆ ಯೂ ಟರ್ನ್ ಮಾಡಬೇಕಾದ್ರೆ ಈ ಕಡೆಯಿಂದ ಬರ್ತಿದ್ದ, ಹೈವೇಲಿ ಬರ್ತಿದ್ದ ಒಂದು ಕಲ್ಲಿನ ಗಾಡಿ ಬಂದು ಹೊಡೆದ ಇದರಿಂದ ಗಾಡಿ ಪಲ್ಟಿಯಾಗಿ ಬೆಂಕಿ ಹತ್ತಿ ಉರಿದು ಆ ಪರಿಣಾಮ ಎಲ್ಲ ಫುಲ್ಲು ಇಲ್ಲಿ Traffic jam ಆಗಿತ್ತು.
Traffic jam.
ಮತ್ತು ರಾತ್ರಿ ಎಸ್ ಪಿ ಸಾಹೇಬರು ಬಂದಿದ್ದರು, ಫೈರ್ ಸ್ಟೇಷನ್ ಅವ್ರು ಬಂದಿದ್ದರು, ರೂರಲ್ ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಬಂದು ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಇಲ್ಲೇ ಇದ್ದು ಎಲ್ಲ ಕ್ಲಿಯರ್ ಮಾಡಿ ಮತ್ತು ವೆಹಿಕಲ್ಸ್ಗೆಲ್ಲ ಅನುಕೂಲ ಮಾಡಿಕೊಟ್ಟು ಅವರು ಹೋದರು.
ಎರಡು ಲಾರಿಗಳು ಬಾಗೇಪಲ್ಲಿ ಕಡೆಯಿಂದ ಬೆಂಗಳೂರು ಕಡೆಗೆ ಹೊರಟಿದ್ವು. ಇನ್ನು ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಶಿವಕುಮಾರ್ ಮತ್ತಿತರ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ.
ಗೋಡೆಗಳು ಬಿರುಕು ಬಿಟ್ಟು ಕುಸಿದು ಬೀಳುತ್ತಿರುವ ಗುಡಿಸಲು ಮನೆ, ಇಂದು ನಾಳೆನೋ ಬೀಳುವಂತಿರುವ ಹುಲ್ಲಿನ ಗುಡಿಸಲು ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳೊಂದಿಗೆ ಹಲವು ವರ್ಷಗಳಿಂದ ವಾಸವಾಗಿದ್ದು, ಹಲವಾರು ಬಾರಿ ಗ್ರಾಮ ಪಂಚಾಯಿತಿ ಹಾಗೂ ಜನಪ್ರತಿನಿಧಿಗಳ ಬಳಿ ಮನೆ ನಿರ್ಮಿಸಿಕೊಡುವಂತೆ ಮನವಿ ಮಾಡಿದ್ರು. ಯಾವುದೇ ಪ್ರಯೋಜನವಾಗಿಲ್ಲದ ಕಾರಣ ಮತ್ತೆ ENEWS TV ಮುಖಾಂತರ ಗ್ರಾಮ ಪಂಚಾಯಿತಿ ಹಾಗೂ ಜನಪ್ರತಿನಿಧಿಗಳಲ್ಲಿ ದಲಿತ ಕುಟುಂಬ ಮನವಿ ಮಾಡಿದ್ದಾರೆ.
ಹೀಗೆ ಮನೆಯ ಗೋಡೆಗಳು ಕುಸಿದು ಬಿದ್ದು ಮನೆಯ ಮೇಲೆ ಹರಿದು ಹೋಗಿರುವ ಪೇಪರ್ಗಳನ್ನು ಹಾಕಿ ಮಳೆಯಿಂದ ರಕ್ಷಣೆ ಪಡೆಯುತ್ತಿರುವ ದಲಿತ ಕುಟುಂಬ. ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮದ ನಾಗಮ್ಮ ಕೊಂ ವೆಂಕಟೇಶನವರು ಕಳೆದ ಹಲವು ವರ್ಷಗಳಿಗೂ ಹೆಚ್ಚು ಕಾಲದಿಂದ ಹಳೆ ಹುಲ್ಲಿನ ಗುಡಿಸಲು ಮನೆಯಲ್ಲಿ ವಾಸವಾಗಿದ್ದು, ಇತ್ತೀಚೆಗೆ ಬಿದ್ದ ಮಳೆಯಿಂದ ಮಣ್ಣಿನ ಗೋಡೆಗಳು ಬಿರುಕು ಬಿಟ್ಟಿರೋದಲ್ಲದೆ ಮನೆಯ ಮೇಲ್ಚಾವಣಿಗೆ ಹಾಕಿರುವ ಹುಲ್ಲು ತೂತುಗಳು ಬಿದ್ದು ಮಳೆ ಬಂದಾಗಲೆಲ್ಲ ಮಳೆ ನೀರು ಸೋರಿ ಮನೆ ತುಂಬ ತುಂಬಿಕೊಂಡು ಮಳೆ ನೀರಿನಲ್ಲಿಯೇ ಮಕ್ಕಳೊಂದಿಗೆ ಕಾಲ ಕಳೀತಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿಗಾಗಿ ಹಾಗೂ ಗುಡಿಸಲು ಮುಕ್ತ ಗ್ರಾಮಗಳನ್ನಾಗಿ ಮಾಡಲು ಮತ್ತು ಸೂರು ಇಲ್ಲದವರಿಗೆ ಸೂರು ಕಲ್ಪಿಸಲು ಉಚಿತವಾಗಿ ಮನೆಗಳನ್ನು ನಿರ್ಮಿಸಿಕೊಡುವ ಅವಕಾಶ ಮತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತರ್ತಾ ಇದ್ದು, ಈ ಎಲ್ಲ ಯೋಜನೆಗಳು ಅರ್ಹ ಬಡ ಫಲಾನುಭವಿಗಳಿಗೆ ತಲುಪದೆ ಉಳ್ಳವರ ಪಾಲಾಗ್ತಿವೆ. ತಮಗೆ ಮನೆ ನಿರ್ಮಿಸಿಕೊಡಿ ಅಂತ ನಾಗಮ್ಮ ಹಲವು ಬಾರಿ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಅರ್ಜಿ ಸಲ್ಲಿಸಿರೋದಲ್ಲದೆ Chikkaballapur ಜಿಲ್ಲಾಧಿಕಾರಿಗಳಿಗೂ ಕೂಡ ಮನೆ ನಿರ್ಮಿಸಿಕೊಡುವಂತೆ ಅರ್ಜಿಯನ್ನು ಸಲ್ಲಿಸಿದ್ರೂ ಕೂಡ ಇದುವರೆಗೂ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಪ್ರತಿ ಬಾರಿ ಚುನಾವಣೆ ಬಂದಾಗ ಜನಪ್ರತಿನಿಧಿಗಳು ಮತ ಕೇಳಲು ಮನೆ ಬಳಿ ಬಂದು ಮನೆ ಕಟ್ಟಿಸಿಕೊಡುವ ಭರವಸೆ ನೀಡ್ತಾರೆ ಹೊರತು ಮತ್ತೆ ಚುನಾವಣೆ ಮುಗಿದ ಬಳಿ ಇತ್ತ ಕಡೆ ಬರೋದೇ ಇಲ್ಲವೆಂದು ನಾಗಮ್ಮ ತಮ್ಮ ಅಳಲನ್ನ ENEWS ಟಿವಿಯೊಂದಿಗೆ ತೋಡ್ಕೊಂಡಿದ್ದು, ಮನೆ ನಿರ್ಮಿಸಿಕೊಡುವಂತೆ ಹಲವಾರು ಬಾರಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎನ್ನುವ ನಾಗಮ್ಮ, ಏನಾದರೂ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತನಗೆ ಮನೆ ನಿರ್ಮಿಸಿಕೊಡಲು ಮುಂದಾಗಬೇಕು ಅಂತ ಮನವಿ ಮಾಡಿದ್ದಾರೆ.
ಇಲ್ಲಿ ಎಷ್ಟು ದಿನದಿಂದ ಇದ್ದೀರಾ ನೀವು?
ನಾವು ಹದಿನೈದು ವರ್ಷದಿಂದ ಇದೇ ಮನೇಲಿ ವಾಸ ಮಾಡ್ತಾಯಿದ್ದೀವಿ. ಮನೆ ಬಿದ್ದೋಗ್ಬಿಟ್ಟು ಒಂದು ತಿಂಗಳಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ, ನಮ್ಮ ಕಡೆ ನೋಡ್ತಾ ಇಲ್ಲ. ಡಿ ಸಿ ಕೊಟ್ಟಿದ್ದೀನಿ, ಎ ಸಿ ಕೊಟ್ಟಿದ್ದೀನಿ, ಜೆ ಇದು ಇ ಒ ಕೊಟ್ಟಿದ್ದೀನಿ, ತಹಶೀಲ್ದಾರ್ ಕೊಟ್ಟಿದ್ದೀನಿ, ನೋಡಲ್ ಆಫೀಸರ್ ಕೊಟ್ಟಿದ್ದೀನಿ, ಇ ಒ ಕೊಟ್ಟಿದ್ದೀನಿ. ಪಿ ಡಿ ಒ ಬಿಟ್ಟರೆ, ಪಂಚಾಯತ್ ಸದಸ್ಯ ಬಿಟ್ಟರೆ ಬೇರೆ ಯಾರು ಯಾರು ಈ ಕಡೆ ಬಂದೇ ಇಲ್ಲ. ದಯವಿಟ್ಟು ಮುಖ್ಯಮಂತ್ರಿ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಈ ನಮ್ಮ ನಮ್ಮ ಪರಿಸ್ಥಿತಿ ನೋಡಿ ನಮ್ಮ ಮನೆ ಹಾಕ್ಬೇಕಂತ ಮೇಲೆ ಮನವಿ ಮಾಡ್ತಾ ಇದ್ದೀನಿ. ಈ ಚಿಕ್ಕ ಮಕ್ಳು ಹಾಕೊಂಡು ನಾನು ಹೆಂಗೆ ಮನೇಲಿ ವಾಸವಾಗೋದು? ರಾತ್ರಿ ಹೊತ್ತು ಹಾವು ಹಾವುಗಳು ಜಾಸ್ತಿ, ಚೇಳುಗಳು ಬರ್ತಾ ಇದೆ, ನಾವು ಹೆಂಗೆ ಜೀವನ ಮಾಡೋದು? ಸಂಬಂಧಪಟ್ಟ ಅಧಿಕಾರಿ ಯಾರು ಬರ್ತಾ ಇಲ್ಲ, ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ.
ಇನ್ನಾದರೂ ಬೀಳುವ ಹಂತದಲ್ಲಿರುವ ಗುಡಿಸಲು ಮನೆಯಲ್ಲಿ ವಾಸಿಸುತ್ತಿರುವ ದಲಿತ ಕುಟುಂಬಕ್ಕೆ ಸೂರು ಕಲ್ಪಿಸಲು ಮುಂದಾಗ್ತಾರೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಿದೆ. B Devappa, E news TV, Chintamani.
ಮಾರುಕಟ್ಟೆಯಲ್ಲಿ ಬಾಳೆಹಣ್ಣಿನ ಬೆಲೆ ತೀವ್ರ ಕುಸಿದಿರುವ ಪರಿಣಾಮ ಇಲ್ಲೊಬ್ಬ ರೈತ ತನ್ನ ಮೂರು ಎಕರೆಯಲ್ಲಿ ಲಕ್ಷಾಂತರ ರು ವೆಚ್ಚ ಮಾಡಿ ಬೆಳೆದಿದ್ದ ಬಾಳೆ ಬೆಳೆಯನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದು, ಹಾಕಿದ ಬಂಡವಾಳ ಬಾರದೆ ನಿರ್ವಹಣೆ ಕಷ್ಟವಾಗುತ್ತಿದೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಮಾರುಕಟ್ಟೆಯಲ್ಲಿ ಬಾಳೆಕಾಯಿಗೆ ಬೇಡಿಕೆ ಇಲ್ಲದ ಕಾರಣ ಬೆಲೆ ಕುಸಿದಿದೆ. ಇದರಿಂದ ಬೇಸತ್ತಿದ್ದ ಕೋಲಾರದ ಕೋಟಿಗಾನಹಳ್ಳಿಯ ರೈತ ಗಣೇಶ್ ಗೌಡ ಮೂರು ಎಕರೆಯಲ್ಲಿ ಬೆಳೆದಿದ್ದ ಬಾಳೆ ತೋಟವನ್ನ ನಾಶಪಡಿಸಿದ್ದಾರೆ. ಮೂರು ಎಕರೆಯಲ್ಲಿ ಕಳೆದ ಒಂದೂವರೆ ವರ್ಷದ ಹಿಂದೆ ಬಾಳೆ ನಾಟಿ ಮಾಡಿದ್ದ ಇವರಿಗೆ ಒಂದು ಕೊಯ್ಲಿಗೆ ಸಾಧಾರಣ ಬೆಲೆ ಸಿಕ್ಕಿತ್ತು. ನಂತರ ಎರಡನೇ ಕೊಯ್ಲು ಸಮಯಕ್ಕೆ ಮಾರುಕಟ್ಟೆಯಲ್ಲಿ ಬಾಳೆಹಣ್ಣಿಗೆ ಭಾರಿ ಪ್ರಮಾಣದಲ್ಲಿ ಬೇಡಿಕೆ ಕುಸಿತು. ಇದರಿಂದಾಗಿ ಬೆಲೆಯು ಕುಸಿದ ಕಾರಣದಿಂದ ಬೇಸತ್ತಿದ್ದ ರೈತ ಕೂಲಿ ಕಾರ್ಮಿಕರಿಂದ ಬೆಳೆ ನಾಶಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಕೆವೈ ಗಣೇಶ್ ಗೌಡ, ಮೂರು ಎಕರೆಯಲ್ಲಿ ಬಾಳೆ ಬೆಳೆದಿದ್ದು ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಲಾಗಿದೆ. ಮೊದಲ ಕೊಯ್ಲಿನಲ್ಲಿ ಅಸಲು ಸಹ ಬಂದಿಲ್ಲ. ತೋಟದ ಬಳಿಗೆ ಬರುವ ವ್ಯಾಪಾರಸ್ಥರು ಕೆಜಿಗೆ ಹದಿನೈದು ರೂಪಾಯಿ ಕೊಡೋದಾಗಿ ಹೇಳ್ತಾರೆ. ಇದರಿಂದ ಹಾಕಿರುವ ಬಂಡವಾಳ ಸಹ ಬರೋದಿಲ್ಲ. ಬೆಳೆ ನಿರ್ವಹಣೆಯೂ ಕಷ್ಟವಾಗ್ತದೆ ಅಂತ ಅಳಲನ್ನ ತೋಡ್ಕೊಂಡ್ರು.
ನಮಸ್ಕಾರ, ನಾನು ಕೋಟಿಗೆನಹಳ್ಳಿ ಗಣೇಶ್ ಗೌಡ ಅಂತೇಳಿ ರೈತ. ಇವತ್ತು ಟೊಮೊಟೊ ಟೊಮೆಟೊ ಮೇಲೆ ಕೋಲಾರ ಜಿಲ್ಲೆಯಲ್ಲಿ ರೈತರು ಇದಾಗಿದ್ದರು. ಈ ಟೊಮೆಟೊ ಬೆಳೆಗೆ ಅಂಗಮಾರಿ ಮತ್ತು ಗಿಡ ಬಿಂಗಿ ಬರ್ತದೆ ಅಂತ ನಾವೇನು ಮಾಡಿದೆ ಅಂದರೆ ಬಾಳೆ ಗಿಡ ಹಾಕೋಕೆ ಬಾಳೆ ಗಿಡ ಮೇಲೆ ಹೋದೆ ರೈತ. ಅದು ಹೋದ ವರ್ಷದಲ್ಲಿ ನಾಟಿ ಮಾಡಿದ್ದು. ಫಸ್ಟ್ ಕ್ರಾಸ್ ಕ್ರಾಪಲ್ಲಿ ಈ ನಲ್ವತ್ತು ರೂಪಾಯಿನಿಂದ ಅರವತ್ತು ರೂಪಾಯಿ ಕೆ ಜಿ ಬಾಳೆಹಣ್ಣು ಸಿಕ್ತು ರೇಟು. ಈಗ ಎರಡನೇ ಕ್ರಾಪು ಕೇಳೋರೇ ಎಲ್ಲ ರೇಟ್ ಹತ್ತು ರೂಪಾಯಿ ಬಂದು ಕೇಳ್ತಾಯಿದ್ದಾರೆ. ನಾನು ಮೂರು ಎಕರೆದಲ್ಲಿ ಏಲಕ್ಕಿ ಬಾಳೆಹಣ್ಣು ಹಾಕಿದ್ದೀನಿ. ಈಗ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀನಿ. ಇವತ್ತು ಸಾಲ ಸೋಲ ಮಾಡಿದ್ರೆ ಬಂಡವಾಳ ಹಾಕಿದ್ರಿ. ಬಟ್ ಇವತ್ತು ಹಬ್ಬ ಇದು ಸಾಲ ತೀರ್ಸೋಕೆ ಕೂಡ ಇದ್ರಲ್ಲಿ ಬಂಡವಾಳ ಬರ್ತಲ್ಲ, ಅದಕ್ಕೆ ಬ ಭೂಮಿ ನಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಗಿಡನೆಲ್ಲ ಒಡೆದಾಕ್ತಾಯಿದ್ದೀನಿ ಮತ್ತು ಬೇರೆ ಬೆಳೆ ಇಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ.
ಈ ಮೊದಲು ಟೊಮೊಟೊ ಬೆಳೆ ಬೆಳೆಯಲಾಗ್ತಿತ್ತು. ಅದಕ್ಕೆ ಅಂಗಮಾರಿ ಹೂಜಿ ಕಾಟ ಹೆಚ್ಚಾಯಿತು. ಟೊಮೊಟೊ ಬೆಳೆಯಿಂದ ಬಾಳೆ ಬೆಳೆ ಕಡೆ ಒಲವು ತೋರಿದ್ವು. ಇದೀಗ ಇದರಿಂದಲೂ ನಷ್ಟವಾಗಿದೆ. ಬಾಳೆಕಾಯಿ ಮಾರಾಟ ಮಾಡಲು ಜಿಲ್ಲೆಯಲ್ಲಿ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆಯೂ ಇಲ್ಲ ಅಂದರು. ಇನ್ನು ಜಿಲ್ಲೆಯಲ್ಲಿ ಬಾಳೆ ಬೆಳೆಗಾರರ ಸಂಖ್ಯೆಯೂ ಹೆಚ್ಚಾಗ್ತಿದೆ. ಕಾಯಿ ಮಾರಾಟ ಮಾಡಲು ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸ್ಪಂದಿಸ್ತಾ ಇಲ್ಲ. ಬೆಳೆಗಾರರ ಹಿತದೃಷ್ಟಿಯಿಂದ ಮಾರುಕಟ್ಟೆಗೆ ಜಾಗ ಕಲ್ಪಿಸಬೇಕು ಅಂತ ಮನವಿ ಮಾಡಿದ್ದಾರೆ. Satish, E news TV, Kolar.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗೆ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ. ಇದು ನಿಮ್ಮ ಕಂಪನಿ Hindustan Gold Company, it's your company.
ಅಲ್ಲ, ನಮ್ಮೆಲ್ಲರ company.
Kaveri borewells borewell ಕೊರೆಸುವ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ ಶೇಕಡ ಎರಡರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. ಬೋರ್ವೆಲ್ ಕೊರೆಸುವಾಗ ನೀರು ಬಾರದಿದ್ದಲ್ಲಿ ಅಥವಾ ಬೋರ್ವೆಲ್ ಫೇಲ್ಯೂರ್ ಆದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. Transport charge, meal charge, welding charge, collar charge, cap charge ಸೇರಿದಂತೆ ಇನ್ನಿತರ ಯಾವುದೇ ಚಾರ್ಜ್ಗಳು ಇರುವುದಿಲ್ಲ. ಸಂಪರ್ಕಿಸಿ ಅಡ್ಗಲ್ ಪಾತೂರ್ ಆಮರೀಶ್, ಕಾವೇರಿ ಬೋರ್ವೆಲ್ ಏಜೆನ್ಸಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ. ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಹಣ ವಾಪಸ್ ಕೇಳಿದ್ದಕ್ಕೆ ಸ್ನೇಹಿತನನ್ನೇ ಕೊಂದು ಪ್ರಕರಣದಿಂದ ಪಾರಾಗಲು ಹುಡುಕಾಟ ನಾಟಕವಾಡಿ ಪ್ರಕರಣದ ದಿಕ್ಕು ತಪ್ಪಿಸಲು ಯತ್ನಿಸಿ ಕೊನೆಗೂ ಪೊಲೀಸರ ಅತಿಥಿಯಾಗಿರುವ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಡೆದಿದೆ. ಮಾಡಿದ ಪಾಪ ಕೃತ್ಯಗಳು ಬೆನ್ನತ್ತಿ ಬರುತ್ತವೆ. ಹೌದು, ಹಣಕ್ಕಾಗಿ ಬಿಸ್ನೆಸ್ ಪಾರ್ಟ್ನರ್ನನ್ನ ಕೊಂದು ತನಗೇನೂ ಗೊತ್ತೇ ಇಲ್ಲವೆಂದು ನಾಟಕವಾಡ್ತಿದ್ದವ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಮೂರು ತಿಂಗಳ ಹಿಂದೆ ನಡೆದಿದ್ದ ಕೊಲೆ ಪ್ರಕರಣವನ್ನ ಭೇದಿಸಲು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಯಶಸ್ವಿಯಾಗಿದ್ದು, ಕೊಲೆಗಾರ ರಾಜ್ಕುಮಾರ್ ಆತನ ಕೃತ್ಯಕ್ಕೆ ಸಾಥ್ ನೀಡಿದ ಅನಿಲ್ನನ್ನ ಪೊಲೀಸರು ಬಂಧಿಸಿದ್ದಾರೆ.
ದೊಡ್ಡಬಳ್ಳಾಪುರದ ಬಾಶೆಟ್ಟಹಳ್ಳಿಯ ಸುಮಾರು ನಲವತ್ತೈದು ವರ್ಷದ ದೇವರಾಜು ಸಣ್ಣ ಪುಟ್ಟ ವ್ಯವಹಾರ ಮಾಡುತ್ತಿದ್ದ ಉದ್ಯಮಿ. ದೇವರಾಜ್ ಮಾಡ್ತಿದ್ದ ವ್ಯವಹಾರದಲ್ಲಿ ಕೊಲೆ ಆರೋಪಿ ರಾಜ್ಕುಮಾರ್ ಜೊತೆಗಾರನಾಗಿದ್ದ. ವ್ಯವಹಾರಕ್ಕೆಂದು ಸುಮಾರು ಎಪ್ಪತ್ತು ಲಕ್ಷ ಹಣವನ್ನ ರಾಜ್ಕುಮಾರ್ ತೆಗೆದುಕೊಂಡಿದ್ದ. ಹಣವನ್ನ ವಾಪಸ್ ಕೊಡುವಂತೆ ದೇವರಾಜ್ ಕೇಳ್ತಿದ್ದ. ಹಣ ಕೊಡುವಂತೆ ಪದೇ ಪದೇ ಕೇಳುತ್ತಿದ್ದಕ್ಕೆ ದೇವರಾಜ್ನನ್ನ ಮುಗಿಸುವ ಸ್ಕೆಚ್ ಹಾಕಿಬಿಟ್ಟ. ಅಕ್ಟೋಬರ್ ಹದಿನಾಲ್ಕರಂದು ಬಾಶೆಟ್ಟಹಳ್ಳಿಯ ದೇವರಾಜ್ ಮನೆಗೆ ಬಂದ ರಾಜ್ಕುಮಾರ್ ಹಣ ಕೊಡಿಸುವುದಾಗಿ ಕಾರಿನಲ್ಲಿ ಕರೆದುಕೊಂಡು ಹೋದ. ಗೌರಿಬಿದನೂರು ಕಡೆಗೆ ಕರೆದುಕೊಂಡು ಹೋದವನು ದೇವರಾಜು ಕಾರಿನಲ್ಲಿ ಕುಳಿತಿರುವಾಗಲೇ ಹಿಂದಿನಿಂದ ಕುತ್ತಿಗೆ ಬಿಗಿದು ಸಾಯಿಸಿದ್ದಾನೆ. ಪ್ರಕರಣದಿಂದ ಪಾರಾಗಲು ಸಿನಿಮಾಗಳ ಪ್ರಭಾವಕ್ಕೆ ಒಳಗಾದ ರಾಜ್ಕುಮಾರ್ ಶವವನ್ನ ನಾಶ ಮಾಡಲು ಮುಂದಾಗುತ್ತಾನೆ. ಮೊದಲಿಗೆ ದೊಡ್ಡಬಳ್ಳಾಪುರದ ರಘುನಾಥಪುರದಲ್ಲಿರುವ ಇನ್ಫೋ ಸಿಟಿಯಲ್ಲಿರುವ ತನಗೆ ಸೇರಿದ ನಿವೇಶನದಲ್ಲಿ ಶವವನ್ನ ತಂದು ಹೂತು ಹಾಕುತ್ತಾನೆ. ಸಿಕ್ಕಿ ಬೀಳುವ ಭಯದಲ್ಲಿ ಹೂತಿಟ್ಟ ಶವವನ್ನ ಹೊರತೆಗೆದು ಡ್ರಮ್ನಲ್ಲಿ ಹಾಕಿ ಸುಡುತ್ತಾನೆ. ಅರ್ಧಂಬರ್ಧ ಸುಟ್ಟ ಶವವನ್ನ ಮಧುರೆ ಕೆರೆಗೆ ಎಸೆದು ತನಗೇನೂ ಗೊತ್ತೇ ಇಲ್ಲದಂತೆ ದೇವರಾಜು ಕುಟುಂಬದೊಂದಿಗೆ ಇದ್ದು ಹುಡುಕಾಟದ ನಾಟಕವಾಡುತ್ತಿರುತ್ತಾನೆ. ಮೃತ ದೇವರಾಜ್ ಕುಟುಂಬದವರು ಅಕ್ಟೋಬರ್ ಹದಿನೇಳರಂದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣವನ್ನ ದಾಖಲಿಸಿದ್ರು. ಇಂದಲ್ಲ ನಾಳೆ ಬರ್ತಾನೆಂದು ಮೂರು ತಿಂಗಳು ಕಾದ್ರು. ಆದರೆ ದೇವರಾಜು ಪತ್ತೆ ಮಾತ್ರ ಆಗ್ಲಿಲ್ಲ. ಈ ವೇಳೆ ರಾಜ್ಕುಮಾರ್ ಕೊಡ್ತಿದ್ದ ಹೇಳಿಕೆಗಳು ಅನುಮಾನಕ್ಕೆ ಕಾರಣವಾಗಿದೆ. ಆತನ ಮೇಲೆ ಬಲವಾದ ಸಂಶಯ ವ್ಯಕ್ತವಾದ ಹಿನ್ನೆಲೆ ವಿಚಾರಣೆ ನಡೆಸಿದಾಗ ಕೊಲೆ ಮಾಡುವುದಾಗಿ ರಿಟೆ ವಿಚಾರಣೆ ನಡೆಸಿದಾಗ ಕೊಲೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ತಿಂದ ಮನೆಗೆ ದ್ರೋಹ ಬಗೆದ ರಾಜ್ಕುಮಾರ್ಗೆ ತಕ್ಕ ಶಿಕ್ಷೆ ಆಗಬೇಕೆಂದು ದೇವರಾಜು ಕುಟುಂಬದವರು ಆಗ್ರಹಿಸಿದ್ದಾರೆ.
ಅವ್ರು ಬಂದು ಮನೆ ಬ ಫೋನ್ ಮಾಡಿದ್ರು, ನಾನು ಬರಲ್ಲ ಅಂತಂದರು. ನೀವು ಬಂದ್ರೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸರಿ, ಅಷ್ಟು ಬೀಗ ಇಸ್ಕೊಂಡು ಸ್ಕೂಟ್ರ್ ಎತ್ಕೊಂಡು ಹೋಗಿದ್ದು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯಿತು ಅನ್ನೋದು ಗೊತ್ತಿಲ್ಲ.
ನಿಮ್ಮ ಯಜಮಾನ್ರು ಹೇಳಿದ್ರಂತೆ, ನಾವು ಬರಲ್ಲ ಬರಲ್ಲ ಅಂದ್ರು ಬಲವಂತ ಮಾಡಿ ಕರ್ಕೊಂಡು ಹೋಗಿರೋದು.
ಹ್ಞೂ ಹ್ಞೂ ಬರಲ್ಲ ಅಂತ ಒಂದು ಸತಿ ಫೋನ್ ಎತ್ತಿಲ್ಲ.
ಹ್ಞೂ
ಆಮೇಲೆ ಇನ್ನೂ ಒಂದು ಸತಿ ಹೇಳಿದ್ರು, ನೀನು ಬಂದ್ರೇ ದುಡ್ಡು ಕೊಡ್ತೀನಿ ಅಂತ.
ಹ್ಞೂ ಹೌದು.
ಆವಾಗ ಇವ್ರು ಹೋಗಿದ್ದು ದುಡ್ಡು ಕೊಡು.
ಹ್ಞೂ ಹ್ಞೂ ಆಮೇಲೆ ಹೆಂಗೆ ಗೊತ್ತಾಯಿತು ಈ ಥರ ಮಿಸ್ಸಿಂಗ್ ಆಗಿರೋದು? ಯಾವಾಗ ಗೊತ್ತಾಯ್ತು ನಿಮಗೆ?
ಮಾ ಮಾ ರಾತ್ರಿನೇ ಹತ್ತು ಗಂಟೆ ಫೋನ್ ಮಾಡಿದ್ರಿ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬಂತು.
ಹ್ಞೂ
ಎಲ್ಲ ಚಾರ್ಜಿಂಗ್ ಆಗೈತೆ ಅಂದು ಸುಮ್ಮನಾಗ್ಬಿಟ್ರಿ.
ಹ್ಞೂ
ಆಮೇಲೆ ತಿರುಗಿ ಬೆಳಗಿಂದ ಮಾಡ್ತಾನೇ ಇದ್ದೀವಿ, switch off switch off, phone ಆನೇ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ರು.
ಹ್ಞೂ
ಮುಂಚೆ ಇವರು ಇಲ್ಲಿನ ಇದು ಅಂಗಡಿಯಿಂದ ಹೋಗಿದ್ದಾರೆ ದೇವರಾಜ್ ಅವರು.
ಹ್ಞೂ ಯಾರು? ದೇವರಾಜ್? ಹಾಂ.
ಇವರು ಏನೋ ಚೀಟಿ ಕಾಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಿದ್ದಾರೆ.
ಹ್ಞೂ.
ಕರ್ಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೈಟೆಲ್ಲ ಬಂದಿಲ್ಲ.
ಯಾರು ಯಾರು ಕರ್
ನಾವು ಇವರು ಇವ್ರು ಕರ್ಸ್ಕೊಂಡಿರೋದು ರಾಜ್ಕುಮಾರ್ ಅನ್ನೋರು.
ಹ್ಞೂ
ಕರ್ಸ್ಕೊಂಬಿಟ್ಟು ನೈಟ್ ಆದರೂ ಬಂದಿಲ್ಲ.
ಹ್ಞೂ
ನಾವು ಫೋನ್ ಮಾಡಿರಿ, ಫೋನ್ ಸ್ವಿಚ್ ಆಫ್ ಬಂತು, ಎಲ್ಲ ಎಲ್ಲ ರೀತಿಯೂ ಸ್ವಿಚ್ ಆಫ್ ಬಂತು. ಅದಕ್ಕೆ ಕೇಳಿ ಕೇಳಿಬಿಟ್ಟು ನಾವು ಅಲ್ಲೋಗಿ ವಿಚಾರಿಸಿದ್ರಿ, ಲಾಸ್ಟು ಡ್ರಾಪ್ ಹಾಕಿರೋದು ಇವರೇ ಅಂತ ನಮಗೆ ಗೊತ್ತಾಯಿತು.
ಹ್ಞೂ
ಅವರೇ ಹೇಳಿದ್ರು, ನಾವು ಇಲ್ಲಿ ಬಿಟ್ರಿ, ಹಿಂಗೆ ತೊಗೊಂಬಂದ್ಬಿಟ್ರಿ, ಹಿಂಗೆ ಆಮೇಲೆ ತಿರ್ಗಾ ಎಲ್ಲೋ ಗೌರಿಬಿದ್ನೂರ್ಗೆ ಹೋಗ್ಬೇಕು ಅಂತ ಹೇಳಿದ್ರು, ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ತಿರ್ಗಾ ನಾವು ಒಂಬತ್ತು ಗಂಟೆಗೆ ಬಂದುಬಿಟ್ಟು ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಊರಲ್ಲಿ ಸುರೇಶ್ ಬಾಬು ಅಂತ ಹೇಳಿದ್ದಾರೆ, ಅವ್ರು ನಮ್ಮ ಕೈ ಕಂಪ್ಲೇಂಟ್ ಕೊಡ್ಸಿದ್ರು, ಈ ಥರ ಹಿಂಗೆ ಮಿಸ್ ಆಗಿದ್ದಾರೆ. ಆಮೇಲೆ ಪೊಲೀಸವ್ರು ಹೇಳಿದ್ರು ಇನ್ನೂ ಒಂದು ಎಲ್ಲ ಎಲ್ಲೋ ಹೋಗಿರ್ಬೋದು, ಇನ್ನೂ ಒಂದು ಎರಡು ಮೂರು ದಿನ ಬಿಟ್ಟು ಕಂಪ್ಲೇಂಟ್ ಕೊಡ್ರಿ, ಇವಾಗ ಯಾಕೆ ಆ ಥರ ಬೀಳ್ತಾ ಇದ್ದೀರಾ ಅಂದರು. ಇಲ್ಲ ಸರ್, ಅವ್ರು ಯಾವತ್ತೂ ಅಷ್ಟೇ ಈ ವ್ಯವಹಾರ ಇಕ್ಕೊಂಡು ಇಷ್ಟು ದಿನ ಹೋಗಲ್ಲ, ಇಷ್ಟೊತ್ತು ಹೋಗೋದು ಇಲ್ಲ, ಏನಾನ ಇವು ಎಲ್ಲನೂ ಹೋಗಿದ್ರು ಯಾರಾದರೂ ಫೋನ್ ಮಾಡಿ ಆದರೂ ಹೋಗೋರು ಅಂತ ಹೇಳಿದ್ರು. ಆವಾಗ ನಮ್ಗೆ ಅದಕ್ಕೆ ಡೌಟ್ ಬಂತು, ಇಲ್ಲ ಸರ್ ಕಂಪ್ಲೇಂಟ್ ತೊಗೊಳ್ಳಿ, ಯಾಕಂದರೆ ಅವ್ರು ಈ ವ್ಯವಹಾರ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ ಅಂತೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ರಿ. ಕಂಪ್ಲೇಂಟ್ ಕೊಟ್ಟ ದಿನ ಅವರೂ ಬಂದಿದ್ದರು, ರಾಜ್ಕುಮಾರು ಬಂದಿದ್ದರು, ಅವ್ರ ಹತ್ರನೂ ಇಂಥ ಜಾಗದಾಗ ಬಿಟ್ರಿ, ಹಿಂಗೆ ಹಿಂಗೆ ಬಿಟ್ರಿ ಅಂತ ಹೇಳಿದ್ರು. ಆಮೇಲೆ ನಮಗೂ ಮೈಂಡ್ ಡೈವರ್ಟ್ ಮಾಡೋಕೆ ಹೋದರು ಅವರು, ಹಿಂಗೆ ಯಾರೋ ಅದೇ ಸೇಟು ಅನ್ನೋರು ಜಾಸ್ತಿ ಇದಿತ್ತು, ಅವರೇ ಮಾಡಿಸಿರ್ಬೋದು ನೋಡಿರಿ, ನನಗೇನೋ ಡೌಟ್ ಐತೆ ಅಂತ ಹೇಳಿದ್ರು. ಅವ್ರು ಮಾಡಿಸಿದ್ರು. ಆಮೇಲೆ ತಿರ್ಗಿ ಅವ್ರ ಮೇಲೇನೂ ಕಂಪ್ಲೇಂಟ್, ಡೌಟ್ ಡೌಟ್ ಯಾರ್ಯಾರವ್ರೆ ಅಂತ ಕೇಳಿದ್ರು. ಆಮೇಲೆ ಅವ್ರ ಮೇಲೂ ಡೌಟ್ ಇತ್ತು, ಕೊಟ್ವಿ. ಕೊಟ್ಟಾದಮೇಲೆ ತಿರ್ಗಾ ಒಂದು ನಾಲ್ಕೈದು ದಿವಸ ಬಂದಮೇಲೆ ತಿರ್ಗಾ ಎಲ್ಲಿ ಇನ್ನೂ ಸಿಕ್ಕಿಲ್ವಲ್ಲ ಇನ್ನೂ ಸಿಕ್ಕಿಲ್ವಲ್ಲ ಅಂತ ಟೇಷನಾಗ ಕೇಳ್ತಾನೆ ಇದ್ರಿ. ಆಮೇಲೆ ಇವ್ರನ್ನೂ ಕೂ ರಾಜ್ಕುಮಾರ್ನು ಎನ್ಕ್ವೈರಿ ಮಾಡಿದ್ರು ಅವರು. ಆಮೇಲೆ ಒಂದು ಫೈವ್ ಡೇಸ್ ಆದಮೇಲೆ ಬಿಟ್ಟು ಬಿಟ್ಟರು. ತಿರ್ಗಾ ಆಮೇಲೆ ಅವ್ರಿಗೇನೋ ಎಲ್ಲೋ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರಿದೆ ಸೇರಿದ್ರು ಅಂತ ಹೇಳ್ಬಿಟ್ಟು ಆವತ್ತು ಡಿ ಒಂದು ಹದಿನೈದು ದಿವಸ ಪೊಲೀಸವ್ರು ಡಿಲೇ ಮಾಡಿದ್ರು. ಅಲ್ಲಿಂದ ಅಲ್ಲಿವರೆಗೂ ಗೊತ್ತಾಗಿದ್ದು. ಆಮೇಲೆ ಇಲ್ಲಿಂದ ಇವಾಗ ನಮಗೆ ಈ ಥರ ಸ್ಪಷ್ಟನೆ ಸಿಕ್ಕಿದೆ.
ಎಷ್ಟು.
Guruprasad, E news T V, Doddaballapura. Hit and ರನ್ನಿಂದ ಇಬ್ಬರು ವೃದ್ಧರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೋದಿಗೆರೆ ಗ್ರಾಮದ ಹೊಸ ಬೈಪಾಸ್ ರಸ್ತೆಯ ಸರ್ಕಾರಿ ಹಾಸ್ಟೆಲ್ ಸಮೀಪ ಸಂಭವಿಸಿದೆ.
ಬೂದಿಗೆರೆ ಗ್ರಾಮದ ಹೊಸ ಬೈಪಾಸ್ ರಸ್ತೆಯ ಹಾಸ್ಟೆಲ್ ಸಮೀಪದ ವೃತ್ತದಲ್ಲಿ ದ್ವಿಚಕ್ರ ವಾಹನಕ್ಕೆ ಲಾರಿ ಡಿಕ್ಕಿ ಹೊಡೆದು ಹಿಟ್ ಅಂಡ್ ರನ್ ಮಾಡಿದೆ. ಅಪಘಾತದಲ್ಲಿ ಇಬ್ಬರು ಗಾಯಗೊಂಡಿದ್ದಾರೆ. ಇನ್ನು ಈ ವೃತ್ತದಲ್ಲಿ ಪದೇ ಪದೇ ಅಪಘಾತಗಳು ಸಂಭವಿಸ್ತಾ ಇದ್ದು, ಈ ಬಗ್ಗೆ ಕೆಆರ್ಡಿಸಿಎಲ್ ಅಧಿಕಾರಿಗಳು ಮತ್ತು ರಸ್ತೆ ಕಾಮಗಾರಿ ಕಾಂಟ್ರಾಕ್ಟರ್ ಯಾವ ರೀತಿಯ ಕ್ರಮ ಕೈಗೊಳ್ತಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಗಾಯಗೊಂಡ ಇಬ್ಬರು ವೃದ್ಧರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ಆಸ್ಪತ್ರೆಗೆ ವರ್ಗಾವಣೆ ಮಾಡಲಾಗಿದೆ. ಇನ್ನು ರಸ್ತೆ ಕಾಮಗಾರಿಗೆ ಸಂಬಂಧಿಸಿದ ಲಾರಿಯೇ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ಸ್ಥಳದಿಂದ ಚಾಲಕ ಪರಾರಿಯಾಗಿದ್ದಾನೆ ಅಂತ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಗ್ರಾಮಸ್ಥರ ಆಕ್ರೋಶಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಮೂರ್ನಾಲ್ಕು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಉಂಟಾಯಿತು. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಇಷ್ಟೆಲ್ಲ ಆದರೂ ಯಾವೊಬ್ಬ ಅಧಿಕಾರಿ ಸ್ಥಳಕ್ಕಾಗಮಿಸದೆ ಬೇಜವಾಬ್ದಾರಿತನ ತೋರಿದ್ರು. ಇನ್ನು ಬೂದಿಗೆರೆ ಕ್ರಾಸ್ನಿಂದ ಏರ್ಪೋರ್ಟ್ವರೆಗೂ ನಡೆಸುತ್ತಿರುವ ಕಾಮಗಾರಿಗೆ ಬಳಸುತ್ತಿರುವ ವಾಹನಗಳು ಬಹುತೇಕ ಸಾರಿಗೆ ನಿಯಮಗಳನ್ನು ಉಲ್ಲಂಘಿಸಿ ಸಂಚಾರ ಮಾಡ್ತಿವೆ. ಈ ಬಗ್ಗೆ ಯಾವೊಬ್ಬ ಸಾರಿಗೆ ಅಧಿಕಾರಿಗಳು ಕ್ರಮ ಕೈಗೊಳ್ತಿಲ್ಲ. ಇನ್ನು ಇಂದು ಅಪಘಾತಕ್ಕೆ ಕಾರಣ ಎನ್ನಲಾದ ಲಾರಿ ಸಹ ಎಲ್ಲ ಸಾರಿಗೆ ನಿಯಮಗಳನ್ನು ಉಲ್ಲಂಘನೆ ಮಾಡಿದೆ ಅಂತ ಹೇಳಲಾಗ್ತಿದೆ. Haider Sab, E news T V, Devanahalli.
ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ್ರವರ ನೇತೃತ್ವದಲ್ಲಿ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಕಳೆದ ನಾಲ್ಕು ತಿಂಗಳುಗಳ ಹಿಂದೆ ರಾತ್ರೋರಾತ್ರಿ ಯಾರೋ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಅಂದಿನಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಕೊಳಕು ಸೈಡ್ ವಾಲ್ ಬಟ್ಟಿಯನ್ನು ಸುತ್ತಿ ನಾಲ್ಕು ತಿಂಗಳುಗಳಿಂದ ಕೊಳಕು ಬಟ್ಟಿಯನ್ನೇ ತೆಗೆಯದೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಿರುವ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಶನಿವಾರ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ್ರವರ ನೇತೃತ್ವದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು ನಗರದ ಅಂಬೇಡ್ಕರ್ ಭವನದ ಬಳಿಯಿಂದ ಪ್ರತಿಭಟನಾ ಜಾಥಾ ನಡೆಸಿದರು. ವಿವಾದಿತ ಅಂಬೇಡ್ಕರ್ ಪುತ್ಥಳಿ ಇರುವ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಬಳಿ ಪ್ರತಿಭಟನೆ ಮಾಡಲು ಮುಂದಾದಾಗ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರ ಮಾತಿಗೂ ಬೆಲೆ ಕೊಡದೆ ನೆಲದಲ್ಲಿಯೇ ಕುಳಿತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಿರುವ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಹಾಗೂ Chikkaballapur ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ರವರು ಭೇಟಿ ನೀಡಿ ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿದರು. ಇನ್ನು ಮಾತುಕತೆ ವಿಫಲವಾಗಿ ಅಧಿಕಾರಿಗಳು ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ವಾಪಸ್ ತೆರಳಿದ ಘಟನೆ ಕೂಡ ನಡೆಯಿತು. ಈ ವೇಳೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೋದಂಡರಾಮ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟಿಯನ್ನು ಸುತ್ತಿ ಅಪಮಾನ ಮಾಡ್ತಿರೋದು ಖಂಡನೀಯವಾಗಿದೆ. ಜಿಲ್ಲಾಡಳಿತ ರಾಜಕೀಯ ನಾಯಕರ ಕೈಗೊಂಬೆಗಳಾಗಿ ನಾಲ್ಕು ತಿಂಗಳುಗಳಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟಿಯನ್ನು ತೆಗೆಯಲು ಅಸಹಾಯಕರಾಗಿದ್ದಾರೆ. ಕೂಡಲೇ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟಿಯನ್ನು ತೆಗೆದು ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ಈ ಹೋರಾಟವನ್ನು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಕರೆದೊಯ್ಯಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು.
ಏನೂ ಇಲ್ಲ ಸರ್. ಇಲ್ಲಿ ಇಲ್ಲಿ ಬಾಬಾ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ದೀವಿ. ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂತಹ ಸಂಘಟನೆಗಳು ಸುಮಾರು ಐದು ಆರು ದಿನದಿಂದ ಇವತ್ತು ಆರನೇ ದಿವಸ ಪ್ರತಿಭಟನೆ ಮಾಡ್ತಾ ಇರೋ ತಹಸೀಲ್ದಾರ್ ಆಫೀಸ್ ಮುಂದೆಗಡೆ. ನಮ್ಮ ನಮ್ಮ ಬೇಡಿಕೆ ಏನು? ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಂಪೌಂಡ್ನಲ್ಲಿರುವಂಥ ಮೂರ್ತಿಯನ್ನ ಓಪನ್ ಮಾಡಿ ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟನಾಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ, ಗೋಣಿ ಚೀಲದಲ್ಲಿ ಕಟ್ಟಿರುವಂತ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂತವನ್ನ ತೆರೆಯನ್ನ ತರಿಸಿ ನೀವು ಅದನ್ನೇ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರ್ಯಾವ್ದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂಥದ್ದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳ ಜೊತೆಗೆ ಇವತ್ತು ನಾವು ಸಾಂಕೇತಿಕ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಕಾರ್ಯದರ್ಶಿ ರಾಜೇಂದ್ರ ಬಾಬು, Chikkaballapur ಜಿಲ್ಲಾಧ್ಯಕ್ಷ ಶ್ರೀಕಂಠ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಶ್ರೀನಿವಾಸ, ಖಜಾಂಚಿ ಗೋವಿಂದ, ನಾಗೇಶ್, ವಾಸ್ತವ್, ಚಲಪತಿ, ಬಾಗೇಪಲ್ಲಿ ನಾಗೇಶ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. B Devappa, E news T V, Chintamani.
ಇತಿಹಾಸ ಪ್ರಸಿದ್ಧ ಸಫಲಾಂಬ ದೇವಿಯ ಜಾತ್ರಾ ಮಹೋತ್ಸವ ಜನವರಿ ಹನ್ನೊಂದರಿಂದ ಇಪ್ಪತ್ತರವರೆಗೂ ಅದ್ದೂರಿಯಾಗಿ ನಡೆಯಲಿದ್ದು, ಮುಜರಾಯಿ ಇಲಾಖೆ ವತಿಯಿಂದ ಜಾತ್ರೆಗೆ ಬರುವ ರಾಸುಗಳಿಗೆ ಭಕ್ತರಿಗೆ ಕುಡಿಯುವ ನೀರು ಹಾಗೂ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ ಎಂದು ಶಾಸಕ ಕೆವೈ ನಂಜೇಗೌಡ ತಿಳಿಸಿದರು.
ಮಾಲೂರು ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಸಫಲಾಂಬ ದೇವಿ ಹಾಗೂ ಶ್ರೀ ಪ್ರಸನ್ನ ಭೀಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಜನವರಿ ಹನ್ನೊಂದರಿಂದ ಇಪ್ಪತ್ತರವರೆಗೆ ಅದ್ಧೂರಿಯಾಗಿ ನಡೆಯಲಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಮುಜರಾಯಿ ಇಲಾಖೆ ಹಾಗೂ ದೇವಾಲಯದ ಜನವರಿ ಹನ್ನೊಂದರಿಂದ ಇಪ್ಪತ್ತರವರೆಗೆ ಅದ್ಧೂರಿ ಜಾತ್ರೆಗೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆದರೆ ವರ್ತೂರ್ ಸಂತೋಷ್ ಜನವರಿ ಎಂಟರಂದು ಜಾತ್ರೆ ಪ್ರಾರಂಭವಾಗಲಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿಬಿಟ್ಟು ಗೊಂದಲ ಸೃಷ್ಟಿಸಿದ್ದಾರೆ. ಮುಜರಾಯಿ ಇಲಾಖೆ ಜಾತ್ರಾ ಮಹೋತ್ಸವವನ್ನು ಜನವರಿ ಹನ್ನೊಂದರಿಂದ ಇಪ್ಪತ್ತರವರೆಗೆ ನಿಗದಿಪಡಿಸಿದೆ. ಭಕ್ತರು ಹಾಗೂ ರೈತರು ರಾಸುಗಳನ್ನು ನಿಗದಿಪಡಿಸಿದ ದಿನಾಂಕದಂದು ಜಾತ್ರೆಗೆ ತರಬೇಕು ಅಂತ ತಿಳಿಸಿದರು. ಇನ್ನು ಹೊಸ ವರ್ಷದ ಮೊದಲ ಜಾತ್ರೆಗೆ ಹೊರ ರಾಜ್ಯಗಳಿಂದ ಸಾವಿರಾರು ರಾಸುಗಳು ಹಾಗೂ ಭಕ್ತರು ಸಫಲಾಂಬ ದೇವಿಯ ಜಾತ್ರೆಗೆ ಆಗಮಿಸುತ್ತಾರೆ. ಮುಜರಾಯಿ ಇಲಾಖೆಯಿಂದ ಮೂಲಭೂತ ಸೌಕರ್ಯಗಳ ಜೊತೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜಾತ್ರೆಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು.
ಸಪ್ಪಲಮ್ಮ ದೇವಿ ಮತ್ತೆ ಪ್ರಸನ್ನ ಬೀರೇಶ್ವರ ಸ್ವಾಮಿ ಜಾತ್ರೆಯ ಮಹೋತ್ಸವ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ. ಎಲ್ಲ ಇಲಾಖೆಗಳು ಸೇರಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಹನ್ನೊಂದನೇ ತಾರೀಕು ಪ್ರಾರಂಭ ಆಗಬೇಕು, ಇಪ್ಪತ್ತನೇ ತಾರೀಕುವರೆಗೂ ಜಾತ್ರೆ ಮುಂದುವರಿಸೋದು ಅಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಿರೋ ಪ್ರಕಾರ ನಾವು ಕೂಡ ಏನೇನು ಜಾತ್ರೆಯ ಮುನ್ನೆಚ್ಚರಿಕೆಗಳು ವಹಿಸಬೇಕು, ಮೂಲಭೂತ ಸೌಕರ್ಯಗಳು ಕೊಡಬೇಕು, ಅವೆಲ್ಲಕ್ಕೂ ಕೂಡ ನಮ್ಮ ಅಧಿಕಾರಿಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ವರ್ತೂರು ನಮ್ಮ ಸಂತೋಷ್ ಅವರು ಇಲ್ಲಿ ಜಾತ್ರೆ ಹತ್ರ ಬಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದು ನೋಡಿದೆ. ಅದು ಕೊಡಬಾರ್ದು, ಹಂಗೆಲ್ಲ ಹಂಗೆಲ್ಲ ಕೊಟ್ಟರೆ ಅದು ನಮ್ಮಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತದೆ, ಕನ್ಫ್ಯೂಸ್ ಆಗುತ್ತದೆ. ಜಾತ್ರೆ ಏನು ಈಗಾಗಲೇ ನಮ್ಮ ಅಧಿಕಾರಿಗಳು ತಿಳಿಸಿದ್ದಾರೆ, ಅದನ್ನ ಹನ್ನೊಂದರಿಂದ ಇಪ್ಪತ್ತು ಅಂತೇಳಿ ಎಂಟರಿಂದ ಪ್ರಾರಂಭ ಆಗೋ ಆಗೋದಲ್ಲ, ಅದು ಹನ್ನೊಂದರಿಂದ ಪ್ರಾರಂಭ ಆಗಿ ಇಪ್ಪತ್ತನೇ ತಾರೀಕುವರೆಗೂ ನಡಿಬೇಕಾಗ್ತದೆ. ಹನ್ನೊಂದರಿಂದ ಎಲ್ಲರೂ ಕೂಡ ಆ ಜಾತ್ರೆಯಲ್ಲಿ ರಾಸುಗಳು ತಗೊಂಬರೋದಿರ್ಬೋದು, ಜಾತ್ರೆಯಲ್ಲಿ ಭಾಗವಹಿಸಕ್ಕೆ ಬರೋದಿರ್ಬೋದು, ಇವೆಲ್ಲ ಕೂಡ ಹನ್ನೊಂದರಿಂದ ಇಪ್ಪತ್ತನೇ ತಾರೀಕುವರೆಗೂ ನಮ್ಮ ಜಾತ್ರೆ ದಿನಾಂಕ. ಅದಕ್ಕೆಲ್ಲರೂ ಕೂಡ ನೀವು ಸಹಕರಿಸಬೇಕು, ಆ ಜಾತ್ರೆಯಲ್ಲಿ ಭಾಗವಹಿಸಬೇಕು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕ್ಷೇತ್ರನಹಳ್ಳಿ ವೆಂಕಟೇಶಗೌಡ, ದರಖಾಸ್ತು ಸಮಿತಿ ಅಧ್ಯಕ್ಷ ಆನೇಪುರ ಹನುಮಂತಪ್ಪ, ದರಖಾಸ್ತು ಸಮಿತಿ ಸದಸ್ಯ ಬನಹಳ್ಳಿ ಸತೀಶ್, ಮುಖಂಡ ರಾಮಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. Keshav, E news T V, Malur.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur. Chikkaballapur ನಗರದ ಹೃದಯ ಭಾಗದಲ್ಲೊಂದು ಸುಸಜ್ಜಿತ ಬಡಾವಣೆ ಶ್ರೀರಂಗ ಕುಟೀರ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಗೆ ಸಮೀಪ ನಲವತ್ತು ಎಕರೆಗಳ ವಿಶಾಲ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಕೂಡ ಮತ್ತು ರೇರಾ ಅನುಮೋದಿತ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ವಿಶಾಲವಾದ ರಸ್ತೆಗಳು, ಉದ್ಯಾನವನ, ಕ್ಲಬ್ ಹೌಸ್ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹೊಂದಿರುವ Chikkaballapur ನಗರದ ದೊಡ್ಡ ಬಡಾವಣೆ ಶ್ರೀರಂಗ ಕುಟೀರ. ನಿವೇಶನ ಖರೀದಿಸಲು ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯ.
ಜೈನ್ ಮಿಷನ್ ಆಸ್ಪತ್ರೆ ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿ ಅಳವಡಿಸಿದ್ದ ನಾಮಫಲಕಕ್ಕೆ ಖಾಸಗಿ ಬಸ್ಸೊಂದು ಡಿಕ್ಕಿ ಹೊಡೆದು ಪಲ್ಟಿಯಾದ ಪರಿಣಾಮ ಖಾಸಗಿ ಬಸ್ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿ ಎಂಟು ಜನ ಪ್ರಯಾಣಿಕರು ತೀವ್ರವಾಗಿ ಗಾಯಗೊಂಡಿರುವ ಘಟನೆ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಅಂಚೆಪಾಳ್ಯ ಬಳಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಘಟನೆ ಸಂಭವಿಸಿದೆ. ಡಿಕ್ಕಿಯಾದ ರಭಸಕ್ಕೆ ಪಲ್ಟಿಯಾದ ಬಸ್ನಡಿ ಸಿಲುಕಿ ಬಸ್ ಚಾಲಕ ಮೊಹಮ್ಮದ್ ಇಬ್ರಾಹಿಂ ಮೃತಪಟ್ಟಿದ್ದಾನೆ. ಗಾಯಾಳುಗಳನ್ನು ಕುಣಿಗಲ್ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಕುಣಿಗಲ್ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಎನ್ಜಿ ಗ್ಯಾಸ್ ಸಿಲಿಂಡರ್ ಸಾಗಿಸುತ್ತಿದ್ದ ಲಾರಿ ಹಾಗೂ ಕಲ್ಲಿನ ದಿಮ್ಮೆ ಸಾಗಿಸುತ್ತಿದ್ದ ಲಾರಿಗಳ ಮಧ್ಯೆ ಡಿಕ್ಕಿ. ನಡು ರಸ್ತೆಯಲ್ಲಿ ನಾಲ್ಕಾರು ಗಂಟೆ ಹೊತ್ತಿ ಹುರಿದ ಲಾರಿಗಳು. ಹುನೇಕಲ್ ಬಳಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಕುಸಿದು ಬೀಳುವ ಸ್ಥಿತಿಯಲ್ಲಿ ಗುಡಿಸಲು ಮನೆ, ಬಿರುಕು ಬಿಟ್ಟ ಮಣ್ಣಿನ ಗೋಡೆ, ಸೋರುತ್ತಿರುವ ಮನೆಯಲ್ಲಿ ವಾಸ. ಹಲವು ಬಾರಿ ಮನವಿಗೂ ಇಲ್ಲ ಸ್ಪಂದನೆ, ಗೋಗರೆದ ಕುಟುಂಬ. ಬಾಳೆ ಬೆಲೆ ಕುಸಿತ, ಮೂರು ಎಕರೆಯಲ್ಲಿ ಬೆಳೆದಿದ್ದ ಬಾಳೆ ಬೆಳೆ ನಾಶ, ಹಾಕಿದ ಬಂಡವಾಳ ಬಾರದೆ ನಿರ್ವಹಣೆ ಕಷ್ಟ ಎಂದು ಅಳಲು ತೋಡಿಕೊಂಡ ರೈತ. ಹಣ ವಾಪಸ್ ಕೇಳಿದ್ದಕ್ಕೆ ಸ್ನೇಹಿತನನ್ನೇ ಕೊಂದ ಕಿರಾತಕರು. ಪ್ರಕರಣದಿಂದ ಪಾರಾಗಲು ಹುಡುಕಾಟದ ನಾಟಕವಾಡಿ ಪ್ರಕರಣದ ದಿಕ್ಕು ತಪ್ಪಿಸಲು ಯತ್ನ. ಕೊನೆಗೂ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.